Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ನೀವೆಲ್ಲರೂ ಬಹಳ ಚೆಂದಾಗಿದ್ದೀರಾ, ಆಶೀರ್ವಿಸಲ್ಪಟ್ಟಿದ್ದೀರಾ. ಆಶೀರ್ವಿಸಲ್ಪಟ್ಟ ಒಳ್ಳೆ ಆರಾಧನೆ, ಒಳ್ಳೆ ದೇವರ ವಾಕ್ಯವನ್ನ ಕೇಳಿ ಒಳ್ಳೆ ದೇವರು ನಿಮ್ಮ ಒಳ್ಳೆಯ ರೀತಿಯಲ್ಲಿ ನಡೆಸುವಂತ ಕರ್ತನಾಗಿದ್ದಾರೆ. ಪ್ರಿಯರಾದವರೇ, ನಾವು ದೇವರ ವಾಕ್ಯವನ್ನ ಪ್ರತಿನಿತ್ಯವೂ ಗಮನವಿಟ್ಟು ಕೇಳುವರಾಗಿದ್ದೀವಿ. ದೇವರ ವಾಕ್ಯದಲ್ಲಿ ಅದನ್ನ ನಡೆಯುವರಾಗಿದ್ದೀವಿ. ದೇವರ ವಾಕ್ಯದಲ್ಲಿ ಯಾವಾಗಲೂ ಸ್ಥಿರವುಳ್ಳವರಾಗಿ ಇರುವಂತ ಪ್ರತಿ ಒಬ್ಬೊಬ್ಬರಿಗೂ ದೇವರು ಹೇಳುವಂತ ಪ್ರತಿ ಒಂದು ವಾಕ್ಯದ ವಾಗ್ದಾನಗಳು ಎಲ್ಲವೂ ಅವರ ಜೀವಿತದಲ್ಲಿ ನೆರವೇರುವುದಾಗಿದೆ. ಅದರಲ್ಲಿ ಯಾವುದೇ ರೀತಿಯಾದ ಸಂಶಯವಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ದೇವರ ವಾಕ್ಯವೇ ಪ್ರತಿಯೊಬ್ಬೊಬ್ಬರ ಕ್ರೈಸ್ತರ ಮಕ್ಕಳ ಜೀವಿತದಲ್ಲಿ, ವಿಶ್ವಾಸಿಗಳ ಜೀವಿತದಲ್ಲಿ, ಸೇವಕರ ಜೀವಿತದಲ್ಲಿ ಕಾರ್ಯ ಸಾಧಕವಾದದ್ದು ಅದಾಗಿದೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ ಕಾರಣವೇ ನಾವು ಲೂಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯದಲ್ಲಿ ಹೀಗೆ ಹೇಳಲ್ಪಡ್ತದೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ದೇವರಿಂದ ಬರುವಂತ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಅಂದರೆ ದೇವರ ಬಾಯಿಂದ ಬರುವಂತ ಒಂದು ಮಾತಾದರೂ, ಒಂದು ವಾಕ್ಯವಾದರೂ ನಿಮ್ಮಲ್ಲಿ ಕಾರ್ಯಗಳನ್ನು ಮಾಡದೆ ವ್ಯರ್ಥವಾಗಿ ಹೋಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಯಾಕೆಂದರೆ ದೇವರ ವಾಕ್ಯದಲ್ಲಿ ಎಲ್ಲವೂ ಸಾಧ್ಯವಾಗಿದೆ, ಸಾಧ್ಯವಿಲ್ಲದು ಒಂದು ಇಲ್ಲ. ಅದಕ್ಕಾಗಿಯೇ ನೋಡಿ, ಮಾರ್ಕನು ಬರೆದ ಸುವಾರ್ತೆ ಸುವಾರ್ತೆಯಲ್ಲಿ ಒಂದು ವಾಕ್ಯ ಹೇಳ್ತದೆ ಹೀಗೆ, ಅಪ್ಪ ತಂದೆಯೇ ನಿನಗೆ ಎಲ್ಲವೂ ಸಾಧ್ಯ ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳ್ ಯೇಸು ಸ್ವಾಮಿ ಹೇಳ್ತಾರೆ, ಅಪ್ಪ ತಂದೆಯೇ ನಿನಗೆ ಎಲ್ಲವೂ ಸಾಧ್ಯವಾಗಿದೆ. ತಂದೆಯಾದ ದೇ ತಂದೆಯಾದ ದೇವರನ್ನೇ ಕರ್ತನಾದ ಕ್ರಿಸ್ತ ಯೇಸು ಹೀಗೆ ಪ್ರಾರ್ಥಿಸ್ತಾರೆ. ಪ್ರಿಯರಾದವರೇ, ಅದೇ ರೀತಿಯಾಗಿ ನೀವು ಕೂಡ ನಮ್ಮ ತಂದೆಯಾದ ದೇವರು ಕ್ರಿಸ್ತ ಯೇಸುವಿನ ಮುಖಾಂತರ ಅಪ್ಪ ತಂದೆಯೇ ನಿನಗೆಲ್ಲವೂ ಸಾಧ್ಯ ಅಂತ ಹೇಳುವಾಗ ನಿನ್ನಲ್ಲಿ ಇರುವಂತ ಪ್ರತಿ ಒಂದು ಕಾರ್ಯಗಳನ್ನ, ಅಸಾಧ್ಯವಾದ ಕಾರ್ಯಗಳನ್ನ ದೇವರು ಸಾಧ್ಯವಾಗಿ ಮಾಡುವಂತ ಕರ್ತನಾಗಿದ್ದಾನೆ. ಅದಕ್ಕಾಗಿಯೇ ಯೋಬು ಕೂಡ ನಲವತ್ತೆರಡನೇ ಅಧ್ಯಾಯ ಅದರಲ್ಲಿ ಎರಡನೇ ವಾಕ್ಯದಲ್ಲಿ ಅವನು ಹೇಳ್ತಾನೆ, ಕೊನೆಯದಲ್ಲಿ ಅವನು ಕೊನೆಯ ಅಂತ್ಯದಲ್ಲಿ ಅವನು ಹೇಳ್ತಾನೆ, ಎಲ್ಲವೂ ಪರಿಪೂರ್ಣವಾದಾಗ ಅವನಿಗೆ ನೀನು ಯೋಬು ನಲವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಹೇಳ್ತಾನೆ, ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲಾತನೆಂದು ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಿಲ್ಲ ಎನ್ನುತ್ತಲೂ ತಿಳಿದುಕೊಂಡಿದ್ದೇನೆ. ದೇವರು ಸಕಲ ಕಾರ್ಯಗಳನ್ನು ನಡೆಸಬಲ್ಲಾತನು, ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಿಲ್ಲ. ಪ್ರಿಯರಾದವರೇ, ಸಕಲ ಕಾರ್ಯಗಳನ್ನ ನಡೆಸಬಲ್ಲಾತನು ದೇವರೊಬ್ಬ ಇದ್ದಾನೆ.
ಯಾವ ಸಂಕಲ್ಪವೂ ಆತನಿಗೆ ಅಸಾಧ್ಯವಿಲ್ಲ. ಪ್ರಿಯರಾದವರೇ, ದೇವರಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ, ಎಲ್ಲವೂ ಸಾಧ್ಯ. ಆತನಿಗೆ ಯಾವ ಸಂಕಲ್ಪವಾದರೂ, ನಿನ್ನ ನಿಮಿತ್ತವಾಗಿರುವಂತ ಯಾವ ಸಂಕಲ್ಪವಾದರೂ ಆತನು ನಡೆಸಬಲ್ಲಾತನಾಗಿದ್ದಾನೆ. ಆದದರಿಂದ ಪ್ರಿಯರಾದವರೇ, ಆತನು ಎಲ್ಲವನ್ನ ನಿನ್ನ ವಿಷಯದಲ್ಲಿ ಮಾಡುವುದಕ್ಕೆ ಶಕ್ತನಾಗಿರುವಂತ ದೇವರಿಗೆ ಈ ಸ್ತೋತ್ರಗಳನ್ನ ಮಾಡಬೇಕು. ಅದಕ್ಕಾಗಿಯೇ ಕರ್ತನಾದ ಕ್ರಿಸ್ತ ಯೇಸು ಕೂಡ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತ ಒಂಬತ್ತನೆಯ ಅಧ್ಯಾಯ, ಹತ್ತೊಂಬತ್ತನೇ ಅಧ್ಯಾಯ, ಅದರಲ್ಲಿ ಇಪ್ಪತ್ತಾರನೇ ವಾಕ್ಯದಲ್ಲಿ ಹೇಳ್ತಾರೆ. ಮತ್ತಾಯನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯದಲ್ಲಿ, ಯೇಸು ಅವರನ್ನ ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ ಅಂದನು. Praise Lord. ದೇವರು ಅವರನ್ನ, ಯೇಸು ಅವರನ್ನ ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ದೇವರ ವಾಕ್ಯದಿಂದ ಬಾಯಿಂದ ಬರುವಂತ ಮಾತು ಯಾವುದು ಒಂದು ವ್ಯರ್ಥವಾಗುವುದಿಲ್ಲ, ನಿಷ್ಫಲವಾಗುವುದಿಲ್ಲ. ಎಲ್ಲವೂ ನಿನ್ನ ಜೀವಿತದಲ್ಲಿ ನೆರವೇರುವಂತ ದೇವರ ವಾಕ್ಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನ ಹೇಳಿ ನಾವು ಎರಡನೇದಾಗಿ ನೋಡ್ದು, ಅಪ್ಪ ತಂದೆಯೇ ನಿನಗೆಲ್ಲವೂ ಸಾಧ್ಯ. ಮೂರನೇದಾಗಿ ನಾವು ನೋಡ್ದೋ, ಆ ಆ ಯೋಬ ಹೀಗೆ ಪ್ರಾರ್ಥಿಸ್ತಾನೆ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಾತನು, ನಿನಗೆ ಯಾವ ಸಂಕಲ್ಪವೂ ಅಸಾಧ್ಯವೇ ಇಲ್ಲ, ನಿನಗೆಲ್ಲವೂ ಸಾಧ್ಯವಾಗಿದೆ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಕೂಡ ಹೇಳ್ತಾರೆ, ಯೇಸು ಅವರನ್ನು ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ. ಪ್ರಿಯರಾದವರೇ, ನಿಮ್ಮ ಜೀವಿತದಲ್ಲಿ ದೇವರು ಅಸಾಧಾರಣವಾದ ಕಾರ್ಯಗಳನ್ನ ಯಾವುದು ಯಾವ ವಿಷಯದಲ್ಲೂ ಎಲ್ಲವನ್ನ ಸಾಧ್ಯವಾಗಿ ಮಾಡುವಂತ ದೇವರು ನಿನ್ನ ಪಕ್ಷದಲ್ಲಿದ್ದಾನೆ. ಅದಕ್ಕಾಗಿ ಸ್ತೋತ್ರಗಳನ್ನ ಮಾಡಿ ಈ ದಿನದಲ್ಲಿ ವಾಕ್ಯವನ್ನ ಹೃದಯದಿಂದ ನಂಬಿ ನಿಮ್ಮ ಬಾಯಿಂದ ಹರಕೆ ಮಾಡಿ ಹೊಂದುವಂತೆಯಾಗಿ ನಾನು ನಿಮಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಅಪ್ಪ ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ದೀನಿ, ಕೊಂಡಾಡ್ತಾ ಇದ್ದೀನಿ, ಮಹಿಮೆ ಪಡಿಸ್ತಾ ಇದ್ದೀನಿ. ಈ ದಿನದಲ್ಲಿ ಸ್ವಾಮಿ ನಿನ್ನ ಮಕ್ಕಳಿಗೆ ನೀನು ವಾಗ್ದಾನಗಳನ್ನ ಮಾಡಿದ್ದೆ ದೇವ್ರೇ. ಇಗೋ ದೇವರೇ, ನನ್ನ ವಾಕ್ಯದಲ್ಲಿ ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯವು ನನ್ನ ದೇವರಿಗೆ ಎಲ್ಲವೂ ಸಾಧ್ಯ. ಆ ರೀತಿಯಾಗಿ ದೇವರೇ, ಇವರ ಜೀವಿತದಲ್ಲಿ ಅಸಾಧಾರಣವಾದ ಕಾರ್ಯಗಳು ಯಾವುದೆಲ್ಲ ಇದೆಯೋ ಅದನ್ನು ನೀವು ಸಾಧಿಸಿ ದೇವರ ಎಲ್ಲವೂ ಸಾಧ್ಯವಾಗಿ ಇವರ ಜೀವಿತದಲ್ಲಿ ಅಳವಡಿಸಿಕೊಡುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬೊಬ್ಬರಿಗಾಗಿ ಆಶೀರ್ವಾದಕ್ಕಾಗಿ ದೇವರ, ಪ್ರತಿಯೊಬ್ಬರ ಬಿಡುಗಡೆಗಾಗಿ, ಪ್ರತಿಯೊಬ್ಬರ ಸ್ವಾಮಿ ಅಗತ್ಯಗಳನ್ನ ಪೂರೈಸಿಕೊಡುವುದಕ್ಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಎಲ್ಲರನ್ನ ಆಶೀರ್ವಾದ ಮಾಡು. ಸಕಲವು ನಿನಗೆ ಘನತೆ ಮಹಿಮೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise Lord. ಪ್ರಿಯರಾದವರೇ, ಆತ ನಿಮ್ಮ ಜೀವಿತದಲ್ಲಿ ಅಸಾಧಾರಣವಾದ ಕಾರ್ಯಗಳನ್ನ ಮಾಡ್ತಾನೆ. ನಂಬಿ ಈ ವಾಕ್ಯವನ್ನ ಕೇಳಿ, ಈ ವಾಕ್ಯವನ್ನ ಕೇಳುವಂತ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಈ ಕಾರ್ಯವು ನಿಷ್ಫಲವಾಗುವುದಿಲ್ಲ. ಆಮೇನ್.